ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕನ್ನಡ ಸ್ಪೋರ್ಟ್ಸ್ ಹಬ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರರ ಸಿ ಸಿ ಎಲ್ ಫೈನಲ್ ಪಂದ್ಯ ಮೊನ್ನೆ ಭಾನುವಾರ ನಡೆದಿತ್ತು. ಅದರಲ್ಲಿ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಬೆಂಗಾಲ್ ಟೈಗರ್ಸ್ ವಿರುದ್ಧ ಭರ್ಜರಿ ಜಯಗಳಿಸುವುದರ ಮೂಲಕ ಸಿ ಸಿ ಎಲ್ನಲ್ಲಿ ಮೂರನೇ ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ಮಿದೆ. ಫೈನಲ್ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದಂತಹ ಬೆಂಗಾಲ್ ಟೈಗರ್ಸ್ ತಂಡ ನಿಗದಿತ ಇಪ್ಪತ್ತು ಓವರ್ನಲ್ಲಿ ಕೇವಲ ನೂರ ಇಪ್ಪತ್ತೊಂಬತ್ತು ರನ್ ಮಾತ್ರ ಗಳಿಸಿತ್ತು. ಅದಾದ ನಂತರ ಅದಕ್ಕೆ ಅದಕ್ಕೆ ಪ್ರತ್ಯುತ್ತರವಾಗಿ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ತಂಡ ಕೇವಲ ಹದಿನಾರು ಪಾಯಿಂಟ್ ನಾಲ್ಕು ಓವರ್ನಲ್ಲಿ ನೂರ ಮೂವತ್ತು ರನ್ ಯಶಸ್ವಿ ಚೇಸ್ ಮಾಡುವುದರ ಮೂಲಕ ಫೈನಲ್ ಪಂದ್ಯದಲ್ಲಿ ಜಯಗಳಿಸಿ ಸತತ ಮೂರನೇ ಬಾರಿ ಚಾಂಪಿಯನ್ ತಂಡವಾಗಿ ಹೊರಹೊಮ್ಮಿತ್ತು. ಎರಡು ಸಾವಿರದ ಹದಿಮೂರು ಹದಿನಾಲ್ಕನ್ನು ಹೊರತುಪಡಿಸಿದರೆ ಅಲ್ಲಿಂದ ಹನ್ನೆರಡು ವರ್ಷಗಳ ಕಾಲ ಚಾಂಪಿಯನ್ ತಂಡವಾಗಿ ಹೊರಹೊಮ್ಮಲು ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ತಂಡ ತುಂಬ ಕಷ್ಟಪಟ್ಟಿತ್ತು. ಈಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಉತ್ತಮವಾದ ಆಟ ಪ್ರದರ್ಶನ ಮಾಡುವುದರ ಮೂಲಕ ಚಾಂಪಿಯನ್ ತಂಡವಾಗಿ ಹೊರಹೊಮ್ಮಿದ್ದು ಕರ್ನಾಟಕದ ಜನತೆಗೆ ಹಾಗೂ ಕ್ರೀಡಾಭಿಮಾನಿಗಳಿಗೆ ಸಂತಸದ ಸುದ್ದಿ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಕಮೆಂಟ್ ಏನೆಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿ ಸಿ ಎಲ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ತುಂಬ ವೈರಲ್ ಆಗುತ್ತಿರೋ ಸುದ್ದಿ ಯಾವುದಪ್ಪ ಅಂದ್ರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದಾಗ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಆಗಿರುವಂಥ ರೋಹಿತ್ ಶರ್ಮಾ ಅವರು ಯಾವ ರೀತಿ ಯಾವ ಸ್ಟೈಲ್ನಲ್ಲಿ ಹೋಗಿ ಕಪ್ಪನ್ನು ಎತ್ತಿ ಸಂಭ್ರಮಿಸಿದ್ದರೋ ಅದೇ ರೀತಿ ಕರ್ನಾಟಕ ಬುಲ್ಡೋಜರ್ಸ್ ತಂಡದ ಕಿಚ್ಚ ಸುದೀಪ್ ಅವರು ರೋಹಿತ್ ಸ್ಟೇಟ್ ರೋಹಿತ್ ಶರ್ಮಾ ಅವರಂತೆ ಅದೇ ಸ್ಟೈಲ್ನಲ್ಲಿ ಹೋಗಿ ಕಪ್ಪೆತ್ತಿ ಸಂಭ್ರಮಿಸಿರುವುದು ಈಗ ತುಂಬ ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಇದರ ಬಗ್ಗೆ ನಿಮ್ಮ ಕಮೆಂಟನ್ನು ತಿಳಿಸಿ. ಆರ್ ಸಿ ಬಿಗೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ಏನಂದರೆ, ಆರ್ ಸಿ ಬಿ ಫ್ರಾಂಚೈಸಿಯ ಟೈಟಲ್ ಸ್ಪಾನ್ಸರ್ಶಿಪ್ ಚೇಂಜ್ ಆಗಿದೆ. ಅಂದರೆ ಟಿ ಶರ್ಟ್ ಮೇಲೆ ನೀವೆಲ್ಲ ಇಷ್ಟು ದಿನ ಕತ್ತರ್ ಏರ್ವೇಸ್ ಎಂಬ ಲೋಗೋ ನೋಡ್ತಾ ಇದ್ರಿ, ಈಗ ಅದು ಚೇಂಜ್ ಆಗಿ ನಥಿಂಗ್ ಸ್ಮಾರ್ಟ್ ಫೋನ್ ಎಂಬ ಲೋಗೋ ನಿಮಗೆ ಇನ್ನು ಮುಂದೆ ಎರಡು ವರ್ಷಗಳ ಕಾಲ ಕಾಣ್ತಿದೆ. ಯಾಕಪ್ಪ ಅಂದ್ರೆ ಮೊಬೈಲ್ ಕಂಪನಿಯಾದಂತಹ Nothing company R C B franchise ಜೊತೆ ಎರಡು ವರ್ಷದ ಒಪ್ಪಂದ ಮಾಡಿಕೊಂಡಿದೆ ಟೈಟಲ್ ಸ್ಪಾನ್ಸರ್ಶಿಪ್ಗಾಗಿ. ಇದರಿಂದ ಇನ್ನು ಆರ್ ಸಿ ಬಿ ಇನ್ನು ಎರಡು ವರ್ಷಗಳ ಕಾಲ R C B T shirt ಮೇಲೆ ನಥಿಂಗ್ ಸ್ಮಾರ್ಟ್ಫೋನ್ ಎಂಬ ಲೋಗೋ ನೀವು ನೋಡ್ತೀರಿ. ಹೊರ ಇದನ್ನು ಹೊರತುಪಡಿಸಿದರೆ ನಮ್ಮ ಕರ್ನಾಟಕದ ಹೆಮ್ಮೆಯ ಹಾಲಿನ ಬ್ರ್ಯಾಂಡ್ ಆಗಿರುವಂಥ ನಂದಿನಿ ಅಥವಾ ಕೆ ಎಮ್ ಎಫ್ ಅವರು ನಮ್ಮ ಆರ್ ಸಿ ಬಿ ಫ್ರಾಂಚೈಸಿ ಜೊತೆ ಅಫಿಷಿಯಲ್ ಪಾರ್ಟ್ನರ್ ಆಗ್ತಾರೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಇದು ಇಲ್ಲಿವರೆಗೂ ಸಹ ಅಫಿಷಿಯಲ್ ಅನೌನ್ಸ್ಮೆಂಟ್ ಆಗಿಲ್ಲ. ಅಕಸ್ಮಾತ್ ಇದೇನಾದರೂ ಅಫಿಷಿಯಲ್ ಅನೌನ್ಸ್ಮೆಂಟ್ ಆದರೆ ನಾನು ಈ ವಿಡಿಯೋ ಮೂಲಕ ನಿಮಗೆ ಈ ಮಾಹಿತಿಯನ್ನು ತಿಳಿಸ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ನಮಸ್ಕಾರ, ಧನ್ಯವಾದಗಳು.